ಹೇಳ್ರಪ್ಪ.
ಸರ್, 15 ವರ್ಷದ ಕನಸು ಕಟೌಟ್ ಹಾಕಿದ್ದೀರಾ ಮುಂದೆ ಸರ್, ಅದು ಮೇನ್ ಡೇಟ್.
ಇಲ್ಲ, ಇವತ್ತೊಂದು ಅದ್ಭುತವಾದಂತ ದಿನ ನನ್ನ ಲೈಫಲ್ಲೇ. ಈ ದಿನಕ್ಕೋಸ್ಕರ ನಾನು ತುಂಬಾ ಕಾದಿದ್ದೆ, ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ. ಅಂಡ್ ನಾನು thanks ಹೇಳೋದು ಯಾರ್ಯಾರು ಸಿನಿಮಾ ನೋಡಕ್ಕೆ ಬರ್ತಾ ಇದ್ದೀರಾ ಅವ್ರೆಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದಾನೇ ಮಾಡ್ತೀನಿ. ನಿಮ್ಮ ಋಣನ ನಾನು ಯಾವತ್ತೂ ತೀರ್ಸಕ್ ಸಾಧ್ಯನೇ ಇಲ್ಲ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಬಂದಿದೆ, ತುಂಬಾ ಎಂಜಾಯ್ ಮಾಡ್ತೀರಾ. ಸಿನಿಮಾಗೆ ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ, ಥಿಯೇಟರ್ಗೆ ಬಂದು ನೋಡಿ ಎಂಜಾಯ್ ಮಾಡಿ.
ಸರ್, ಬೆಳಗ್ಗೆ ಅಣ್ಣಮ್ಮ ದೇವಸ್ಥಾನದಲ್ಲಿ ನೀವು ತುಂಬಾ ಭಾವುಕರಾದ್ರಿ, ಯಾಕೆ ಅಂತ?
ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ ಮೊದಲನೇ ದಿವಸ ನೆನ್ಪು ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ 2010ನೇ ಇಸ್ವಿಗೆ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ಮ ಊರಿಗೆ ಬಂದಿದ್ದೀನಮ್ಮ, ನೀನ್ ಇಷ್ಟೊಂದ್ ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನ್ಗೂ ಒಂದ್ ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. 15 ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡಿಸಿದ್ರು. ನನ್ಗೆ ಅಳು ತಡೆಯಕ್ಕಾಗಿಲ್ಲ ಇವತ್ತು, ತುಂಬಾ ತುಂಬಾ ಎಮೋಷನ್ ಫೀಲ್ ಆಯ್ತು ನನ್ಗೆ. ತಾಯಿಗೆ ಇವತ್ತಿಗೂ ಇವಾಗ್ಲೂ ನಾನು ನಮಸ್ಕಾರ ಮಾಡ್ತೀನಿ. ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ವರೆಗೂ ತಂದು ಬಿಟ್ಟಿದ್ದೀರಾ. ಇನ್ ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ದು. ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ, ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡು ಹೋಗಿ. ನಮಸ್ಕಾರ.
ಸರ್, ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ, ಸ್ಕ್ರೀನ್ ಮೇಲೆ ಪೊಲೀಸ್ ಸ್ಟೇಷನ್ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಿದ್ದಾರೆ ಅಂದ್ರೆ ಅವ್ರ ತಮ್ಮನಾಗಿ ನಿಮ್ಮನ್ನ ಹೋಲಿಕೆ ಮಾಡ್ತಾರೆ ಅದೇ.
ಸರ್, ನನ್ನ ಅದೃಷ್ಟ ಸರ್, ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ sir. Thank you, thank you
Sir. Navarasa sir, ಹೇಳಿ, ಫಸ್ಟ್ ಡೇ ಫಸ್ಟ್ ಶೋ.
ತುಂಬಾ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ, ನನಗೆ ಎಷ್ಟು ಇಂಪಾರ್ಟೆಂಟ್ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಚಂದನ್ ಶೆಟ್ಟಿ ಅವ್ರಿಗೆ ವೆರಿ ಇಂಪಾರ್ಟೆಂಟ್ ಇದು. ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ. ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡ್ಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನಮ್ಮ 100% ಸಿನಿಮಾ ಇಷ್ಟ ಆಗುತ್ತೆ, ಬಂದು ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟರ್ ಹೊಸ ಸಿನಿಮಾ ಇದು, ಅವನಿಗೂ ಎಲ್ಲ ಕನ್ನಡ ಜನತೆ ಕೇಳೋದು ಅಷ್ಟೇನೆ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
ಅಪೂರ್ವ ಮೇಡಮ್.
ಹಿಂಗೆ ಬರಲ್ಲ.
ಹೇಳಿ, ಫಸ್ಟ್ ರೆಸ್ಪಾನ್ಸ್ ಹೆಂಗಿದೆ ನಿಮಗೆ, ಹೇಗೆ ಅನಿಸ್ತು?
ಕೇಳಿಸ್ಕೊತಿದ್ದೀರಾ, ನೋಡ್ತಿದ್ದೀರಾ ಅಲ್ವಾ? ಸೊ ನಮಗೆ ನಿಜವಾಗ್ಲೂ ಖುಷಿ ಆಯ್ತು ಇವತ್ತು ಚಂದನ್ ಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಓಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡಿದಾಗಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ ಸೆಕೆಂಡ್ ಹಾಫ್ ಆಗಿರ್ಲಿ ಕಣ್ಣು ಮಿಟುಕಿಸ್ತಾ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲಾನು ಖುಷಿ ಆಗ್ತಿದೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇನೆ ಅಷ್ಟು ನೀಟಾಗಿ ಎಣ್ದಿದ್ದಾರೆ ಸಿನಿಮಾನ. ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ, ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಡ್ತೀರಾ, ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
Thank you.
Thank you.
ತುಂಬಾ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ ಈ ಸೂತ್ರಧಾರಿಗೆ. ಇವತ್ತು ಎಲ್ಲ ಮೇನ್ ಥಿಯೇಟರ್ಗಳಲ್ಲಿ ಮತ್ತೆ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಎಲ್ಲ ಕಡೆಯಿಂದ ಕಾಲ್ ಬರ್ತಾ ಇದೆ. ಚೆನ್ನಾಗಿ ಅದ್ಭುತವಾದ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮ ಚಂದನ್ ಅವರು ಒಳ್ಳೆ ಅದ್ಭುತವಾದ ಪರ್ಫಾರ್ಮ್ ಮಾಡಿದ್ದಾರೆ ಅನ್ನೋದನ್ನ ಎಲ್ಲರೂ ಒಪ್ಕೊಂತ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ಬಂದು ಥಿಯೇಟರ್ ನೋಡಿ ಒಪ್ಕೊಂಡ್ರೆ ನಿಜವಾದ ಗೆಲುವು ಅವಾಗ ನಾವು ಖುಷಿ ಪಡ್ತೀವಿ.
ಅಷ್ಟೇ, ನನಗೇನು ಮಾತು ಬರ್ತಾ ಇಲ್ಲ. I'm so sorry. ತುಂಬಾ ಎಮೋಷನಲ್ ಫೀಲ್ ಆಗ್ತಾ ಇದೆ. 15 ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ ಈ ದಿನಕ್ಕೋಸ್ಕರ. ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ತಂಡಕ್ಕೆ ಆಶೀರ್ವಾದ ಮಾಡಿ. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀವಿ. Thank you.
Sir sir sir, ಒಂದು ನಿಮಿಷ. ನೀವು ಯಾವಾಗ ನಮ್ಮ ತಂದೆಗೋಸ್ಕರ ಈ ಸಿನಿಮಾ ಆಕ್ಟ್ ಮಾಡೋದನ್ನ ಶುರು ಮಾಡಿದೆ, ನಿಮ್ಮ ತಂದೆಯವ್ರು ಮೆಚ್ಚುತ್ತಾ ಇದ್ದಾರೆ ಈಗ, ಏನ್ ಅನ್ಸುತ್ತೆ?
ಇಲ್ಲ, ಅವ್ರು ಖುಷಿ ಆದ್ರೆ, ನಮ್ಮ ತಂದೆ ತಾಯಿ ಖುಷಿ ಆದ್ರೆ ಅದಕ್ಕಿಂತ ಬೇರೆ ಇನ್ನೇನಿದೆ ಸರ್? ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ. Thank you.
ಅಭಿಮಾನಿ ದೇವರುಗಳ ಜೊತೆ ನೋಡೋದೇ ಖುಷಿ ನನಗೆ. ಇವತ್ತು ಇಡೀ ಟೀಮ್ ಜೊತೆ ಅಭಿಮಾನಿಗಳು ಇಷ್ಟೊಂದು ಜನ ಬರ್ತಾ ಇದ್ದಾರೆ. So we are very very happy. ಅಂದ್ರೆ ಇಷ್ಟು ವರ್ಷ ಮಾಡಿದ್ದಕ್ಕೂ ಒಂದು ಸಾರ್ಥಕ ಸಿಕ್ಕಿದೆ. ಯಾಕೆಂದ್ರೆ ಎಲ್ಲರೂ ಸೆಕೆಂಡ್ ಹಾಫ್ ಅಲ್ಲಾಡೋದೇ ಇಲ್ಲ, ಹಂಗ ನೋಡ್ತಾರೆ ಸಿನಿಮಾನ. ಸೊ ತುಂಬಾನೇ ಖುಷಿ ಆಗಿದ್ದೀನಿ. Thank you, thank you so much.
ಮೊದಲನೇದಾಗಿ ಚಂದನ್ ಶೆಟ್ಟಿ ಒಳ್ಳೆ ಮ್ಯೂಸಿಕ್ ಅಲ್ಲಿ ಇವತ್ತವರೆಗೂ ಒಂದು ಟೇಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೊಂದು ಸಿನಿಮಾಲು ಜನಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಅಪೂರ್ವ ಅವರು ಆಫ್ಟರ್ ಒಂದು ಹೆಣ್ಮಕ್ಳು ಕಾಸ್ಗೋಸ್ಕರ ಯಾವ್ಯಾವ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಈ ಸಿನಿಮಾನ ಒಂದು ಒಳ್ಳೆ ಹೆಣ್ಮಕ್ಳು ಕಾಸ್ಗೋಸ್ಕರ ಮಾಡಿದ್ದಾರೆ. ಅಂಡ್ ನವರಸನ್ ಇದರಲ್ಲಿ producer cum actor and villain, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದನ್ನೆಲ್ಲ ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಸಿನಿಮಾ ನೋಡ್ಬೇಕು. ಚಂದನ್ ಶೆಟ್ಟಿ bro, all the best. First cinema successful ಆಗಿ 100 ಸಿನಿಮಾ ಆಗ್ಲಿ ಇನ್ನ.
Thank you, thank you, thank you ಗೌಡ್ರು. Thank you ಗೌಡ್ರು, thank you, thank you so much.
All the best.